ನ್ಯಾಯ, ನೀತಿ, ಸತ್ಯ, ಧರ್ಮವನ್ನು ಕಾಪಾಡುಕ್ಕೆಂದೇ ಈ ಸ್ಟೇಷನ್ಗೆ ಪೊಲೀಸ್ ಅಧಿಕಾರಿಯಾಗಿ ಬಂದಿರುವುದು. ಕೇವಲ ಪುಡಿಗಾಸಿಗಾಗಿ ನಮ್ಮ ತಾಯಿ ನಾಡನ್ನೇ ಮಾರಿಕೊಳ್ಳೋಣ ಅಂತ ಬಾಯಿ ತುಂಬಾ ಎತ್ತಿದ್ದೀಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಇದೇ ಮಾತನ್ನ ಬೇರೆ ಯಾರಾದ್ರೂ ಹೇಳಿದ್ರೆ ಅವರ ಮೈ ಚರ್ಮವನ್ನು ಸುಲಿದು ಬಿಡ್ತಿದ್ದೆ.
ನನ್ನ ಮೈ ಚರ್ಮ ಸುಲಿಯಷ್ಟು ಸೊಕ್ಕಿನ ನಿನ್ಗೆ ಸೋಳೆ ಮಗನ? ನಿನಗಿಂತ ಹಿರಿಯ ಅಧಿಕಾರಿಯನ್ನು ಕವರ್ ಆಯ್ತಲ್ಲ ನಿಮ್ಗ.
ಅನ್ಯಾಯವಾಗಿ ಮಾತನಾಡಿದ್ರೆ ಕಾನೂನಿಗಾಗಲ್ಲ, ಅಸಹ್ಯವಾಗಿ ಮಾತನಾಡಿದ್ರೆ ಈ ಅಯ್ಯನಿಗಾಗಲ್ಲ. ನ್ಯಾಯ, ನೀತಿ, ಧರ್ಮವನ್ನು ಕಾಪಾಡುವ ಈ ನಾಡಿನಲ್ಲಿ ನಿನ್ನಂತ ಭ್ರಷ್ಟಾಧಿಕಾರಿ ಇರುವುದರಿಂದಲೇ ಇಂಥ ಅಲ್ಕ ಸೂಳೆ ಮಕ್ಕಳಿಗೆ ಕೈ ಚೀಲಾಗಿರುವೆ.
ಅಯ್ಯ, ಹದ್ದು ಮೀರಿ ಮಾತನಾಡಿ ನನ್ನ ಸಿಟ್ಟು ತರಿಸ್ತಾ ಇದೀಯಾ ನೋಡೋ. ನೀನು ಹೀಗೆ ಮಾತಾಡಿದ್ರೆ ನಿನ್ನ ಈಗಿಂದಲೇ ಟ್ರಾನ್ಸ್ಫರ್ ಮಾಡಿಬಿಡುವೆ.
ಟ್ರಾನ್ಸ್ಫರ್ ಯಾಕೆ, ಸಸ್ಪೆಂಡ್ ಬೇಕಾದ್ರೂ ಮಾಡು, ಎದುರುವುದಿಲ್ಲ ಈ ಅಯ್ಯ. ನ್ಯಾಯ, ನೀತಿ, ಧರ್ಮಗಳನ್ನು ಕಾಪಾಡಲೆಂದು ಕಾಕಿ ಬಟ್ಟೆಯನ್ನು ಕೊಟ್ಟರೆ ಅದೇ ಕಾಕಿಯನ್ನು ಕಾಲ್ ಕೆಳಗೆ ಹಾಕಿ ತುಳಿಯುತ್ತಿದ್ದೀಯಾ ಅಂದ್ಮೇಲೆ ನೀನು ಗಂಡಸಲ್ಲ, ಗಂಡ.
ಅಯ್ಯ, ಏನಂದೆಯ ಏನಂದೆಯ ಸೋಳೆ ಮಗನ? ನನಗ ಹದ್ದು ಮೀರಿ ಮಾತನಾಡ್ತಿದ್ದೆ ಅಂದ್ರ ನಿನಗೆ ಈ SP Naidu ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಅದನ್ನ ಎದುರಿಸಲಿಕ್ಕೆ ನೀ ಸಿದ್ಧನಾಗಿರೋ. ತೆಗೆದುಕೋ, ಇದು ನನ್ನ ಟ್ರಾನ್ಸ್ಫರ್ ಆರ್ಡರ್. ರಾಜ್ಯದ ಬೌಂಡ್ರಿಗೆ ಹಾಕಿದ್ದೀನಿ, ಎಂಜಾಯ್ ಮಾಡ್ಕೋ.
ಲೇ ಲೇ SP Naik, ಕೇವಲ ಹಣಕ್ಕಾಗಿ ನೀನು ನನಗೆ ಕೊಡುತ್ತಿರುವುದು ಟ್ರಾನ್ಸ್ಫರ್ ಆರ್ಡರ್ ಅಲ್ಲ, ನಿನ್ನ ಮೃತ್ಯುವಿನ ಆರ್ಡರ್. ನಿನ್ನ ಟ್ರಾನ್ಸ್ಫರ್ ಯಾವವರಿಗೆ ಬೇಕೋ? ಹೋಗ್ತಾ ಇದ್ದೇನೆ. ನ್ಯಾಯ, ನೀತಿ, ಧರ್ಮವನ್ನು ಕಾಪಾಡಲೆಂದು ನಿನ್ನಂತ ಅಧಿಕಾರಿಯನ್ನು ನೇಮಿಸಿದರೆ ಇಂಥ ಗೂಂಡಾ ಸೂಳೆ ಮಕ್ಕಳೊಂದಿಗೆ ಸೇರಿ ಹೊಲಸ ಕೆಲಸ ಮಾಡ್ತಿದೀಯ. ನಿನ್ನನ್ನ ಈ ಸಮಾಜದ ಮುಂದೆ ನಿಲ್ಲಿಸಿ ನ್ಯಾಯ ದೇವತೆಯ ಮುಂದೆ ಕಂಬಿ ಎಣಿಸುವ ಹಾಗೆ ಮಾಡ್ಲಿಲ್ಲ ಅಂತಂದ್ರೆ ನಾನು ನಿಷ್ಠಾವಂತ ಪೊಲೀಸ್ ಇನ್ಸ್ಪೆಕ್ಟರ್ ಅಯ್ಯನಲ್ಲ. ಮಾಡ್ತೇನೆ, ಮಾಡ್ತೇನೆ.